ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಐದನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ ಹದಿನೈದು ಶ್ರವಣಕುಮಾರ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅನರ್ಥ ಅರ್ಥವಲ್ಲದ, ಕೇಡು, ಕಾವಡಿ ಅಡ್ಡೆ, ಹೆಗಲ ಮೇಲೆ ಹೊತ್ತು ತರುವ ಬಿದಿರಿನ ದಬ್ಬೆ, ಕುಟೀರ ಗುಡಿಸಲು, ಗಾಬರಿ ಹೆದರಿಕೆ ಭಯ, ಗೋಗರೆ ದೈನ್ಯದಿಂದ ಬೇಡಿಕೊಳ್ಳು, ತತ್ರಾಣಿ ನೀರು ಕುಡಿಯಲು ಬಳಸುವ ಚಪ್ಪಟೆಯಾದ ಮಣ್ಣಿನ ಪಾತ್ರೆ, ತೀರ್ಥಯಾತ್ರೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬರುವುದು, ದಾಪುಗಾಲು ದೊಡ್ಡ ಹೆಜ್ಜೆ, ಮಡು ನದಿ ಹೊಳೆ, ರೋಧಿಸು ಅಳು ಗೋಳಾಡು, ವೇಧಿ ತಿಳಿದವನು ಜ್ಞಾನಿ, ಶಬ್ದವೇಧಿ ಶಬ್ದಗ್ರಹಣ ಮಾತ್ರದಿಂದ ಗುರಿ ಹಿಡಿದು ಬಾಣ ಪ್ರಯೋಗಿಸುವ ವಿದ್ಯೆ. ಮುಂದಿನ ಭಾಗ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಶ್ರವಣಕುಮಾರನ ತಂದೆಯ ಹೆಸರು ಏನು? ಉತ್ತರ, ಶ್ರವಣಕುಮಾರನ ತಂದೆಯ ಹೆಸರು ತಾಂಡವ ಋಷಿ. ಎರಡನೇ ಪ್ರಶ್ನೆ, ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಯಾವುದಕ್ಕೆ ಚಡಪಡಿಸಿದರು? ಉತ್ತರ, ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ತೀರ್ಥಸ್ನಾನ ಮಾಡಬೇಕು ಎಂದು ಚಡಪಡಿಸಿದರು. ಮೂರನೇ ಪ್ರಶ್ನೆ, ದಶರಥನು ಎಲ್ಲಿ ಯಾವ ನಗರದಲ್ಲಿ ನೆಲೆಸಿದ್ದನು? ಉತ್ತರ, ದಶರಥನು ಅಯೋಧ್ಯೆಯ ನಗರದಲ್ಲಿ ನೆಲೆಸಿದ್ದನು. ನಾಲ್ಕನೇ ಪ್ರಶ್ನೆ, ದಶರಥನು ಶ್ರವಣಕುಮಾರನ ಬಳಿ ಏನೆಂದು ಗೋಗರೆದನು? ಉತ್ತರ, ದಶರಥನು ಶ್ರವಣಕುಮಾರನ ಬಳಿ ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಗೋಗರೆದನು. ಐದನೇ ಪ್ರಶ್ನೆ, ದಶರಥನು ಶ್ರವಣಕುಮಾರನಿಗೆ ಏನೆಂದು ಭರವಸೆ ನೀಡಿದನು? ಉತ್ತರ, ದಶರಥನು ಶ್ರವಣಕುಮಾರನ ತಂದೆ ತಾಯಿಗಳ ಆಸೆಯನ್ನು ಪೂರೈಸುವುದಾಗಿ ಭರವಸೆ ನೀಡಿದನು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ತೀರ್ಥಯಾತ್ರೆಗೆ ಹೇಗೆ ಕರೆದೊಯ್ದನು?
ಶ್ರವಣಕುಮಾರನು ಉದ್ದನೆಯ ಗಟ್ಟಿ ಬಿದಿರು ತೆಗೆದುಕೊಂಡು ಎರಡು ಬದಿಯಲ್ಲಿ ತಕ್ಕಡಿಯಂತೆ ಬುಟ್ಟಿಗಳನ್ನು ಕಟ್ಟಿ ಅದೇ ಕಾವಡಿಯಲ್ಲಿ ತಂದೆ ತಾಯಿಗಳನ್ನು ಕೂಡಿಸಿದ. ಕಾವಡಿಯನ್ನು ಹೆಗಲ ಮೇಲೆ ಹೊತ್ತು ತನ್ನ ತಂದೆ ತಾಯಿಯನ್ನು ತೀರ್ಥಯಾತ್ರೆಗೆ ಕರೆದೊಯ್ದನು. ಎರಡನೇ ಪ್ರಶ್ನೆ, ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಹೇಗೆ ಉಪಚರಿಸಿದನು? ಉತ್ತರ, ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳಿಗೆ ಹಣ್ಣುಗಳನ್ನು ತಂದುಕೊಡುತ್ತಿದ್ದ, ಬಾಯಾರಿದರೆ ನೀರನ್ನು ತರುತ್ತಿದ್ದ, ಆಯಾಸವರಿತು ವಿಶ್ರಮಿಸಲು ಮಾಡುತ್ತಿದ್ದ. ಹೀಗೆ ತಂದೆ ತಾಯಿಯರನ್ನು ಹೊತ್ತು ನಡೆಯುತ್ತಲೇ ಅನೇಕ ಕಾಡು, ಗುಡ್ಡ, ನದಿಗಳನ್ನು ದಾಟುತ್ತಾ ಪುಣ್ಯಕ್ಷೇತ್ರಗಳಿಗೆ ಕರೆದೊಯ್ಯುತ್ತಾ ಅವರನ್ನು ಉಪಚರಿಸಿದನು. ಮೂರನೇ ಪ್ರಶ್ನೆ, ಶ್ರವಣಕುಮಾರನು ದಶರಥನ ಬಳಿ ಏನೆಂದು ರೋಧಿಸಿದನು? ಉತ್ತರ, ಶ್ರವಣಕುಮಾರನು ದಶರಥನ ಬಳಿ ತನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ನಾರು ಗತಿ, ಅವರ ತೀರ್ಥಯಾತ್ರೆಯನ್ನು ಇನ್ನಾರು ನಡೆಸಿಕೊಡುವವರು, ಯಾವ ತಪ್ಪಿಗೆ ನನಗೀ ಶಿಕ್ಷೆ ಎಂದು ರೋಧಿಸಿದನು. ನಾಲ್ಕನೇ ಪ್ರಶ್ನೆ, ಶ್ರವಣಕುಮಾರನು ದಶರಥನ ಬಾಣಕ್ಕೆ ಹೇಗೆ ಬಲಿಯಾದನು? ಉತ್ತರ, ದಶರಥನು ಕಾಡಿಗೆ ಬೇಟೆಗಾಗಿ ಬಂದಿದ್ದನು. ಪ್ರಶಾಂತ ಪರಿಸರದಲ್ಲಿ ಬುಳುಬುಳು ಶಬ್ದ ಕೇಳಿ ದಿಗ್ಗನೆ ಎದ್ದು ನಿಂತನು. ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುವ ಶಬ್ದವೆಂದು ಭಾವಿಸಿದನು. ಕೂಡಲೇ ಶಬ್ದವೇದಿ ಬಾಣವನ್ನು ಬಿಟ್ಟನು. ತಕ್ಷಣವೇ ಅಯ್ಯೋ ಅಮ್ಮ, ನಾನು ಸತ್ತೆ ಎನ್ನುವ ಚೀತ್ಕಾರ ಕೇಳಿಬಂತು. ಏನೋ ಅನರ್ಥವಾಯಿತು ಎಂದು ದಶರಥ ರಾಜನು ಗಾಬರಿಗೊಂಡನು. ಬಾಣ ಬಿಟ್ಟ ದಿಕ್ಕಿನ ಕಡೆಗೆ ಓಡಿದ. ಅಲ್ಲಿ ಮುನಿಕುಮಾರನೊಬ್ಬ ರಕ್ತದ ಮಡುವಿನಲ್ಲಿ ಬಿದ್ದು ವಿಲವಿಲನೆ ಒದ್ದಾಡುತ್ತಿದ್ದನು. ಬಾಣ ಮುನಿಕುಮಾರನ ಎದೆಯನ್ನು ಸೀಳಿತ್ತು. ಈ ರೀತಿ ಶ್ರವಣಕುಮಾರನು ದಶರಥನ ಬಾಣಕ್ಕೆ ಬಲಿಯಾದನು. ಮುಂದಿನ ಭಾಗ, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೆಯ ಪ್ರಶ್ನೆ, ಮಗು ಹತ್ತಿರದಲ್ಲಿ ಎಲ್ಲಿಯಾದರೂ ನೀರಿದೆಯಾ ನೋಡು. ಈ ಮೇಲಿನ ಮಾತನ್ನು ಶ್ರವಣಕುಮಾರನ ತಂದೆ ತಾಯಿಗಳು ಶ್ರವಣಕುಮಾರನಿಗೆ ಕೇಳಿದ ಮಾತಾಗಿದೆ.
ಎರಡನೇ ಪ್ರಶ್ನೆ, ಅಯ್ಯೋ ಅಮ್ಮ ನಾನು ಸತ್ತೆ. ಈ ಮೇಲಿನ ಮಾತನ್ನು ದಶರಥನು ಬಿಟ್ಟ ಬಾಣ ಶ್ರವಣಕುಮಾರನಿಗೆ ಚುಚ್ಚಿಕೊಂಡಾಗ ಶ್ರವಣಕುಮಾರನ ಚೀತ್ಕಾರದ ಮಾತಾಗಿದೆ. ಮೂರನೇ ಪ್ರಶ್ನೆ, ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ನಾರು ಗತಿ? ಈ ಮೇಲಿನ ಮಾತನ್ನು ಶ್ರವಣಕುಮಾರನು ದಶರಥನಿಗೆ ಹೇಳಿದನು. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಶ್ರವಣಕುಮಾರನ ತಂದೆ ತಾಯಿಗಳು ಡ್ಯಾಶ್ ಆಗಿದ್ದರು. ಆಯ್ಕೆಗಳು: ಕುಂಟರು, ಕಿವುಡರು, ಮೂಗರು, ಕುರುಡರು. ಸರಿಯಾದ ಉತ್ತರ ಕುರುಡರು. ಎರಡನೇ ಪ್ರಶ್ನೆ, ದಶರಥನು ಡ್ಯಾಶ್ ವಿದ್ಯೆಯಲ್ಲಿ ಪರಿಣಿತನಾಗಿದ್ದನು. ಆಯ್ಕೆಗಳು: ಜಲಸ್ತಂಭನ, ಶಬ್ದವೇಧಿ, ದೃಷ್ಟಿಯುದ್ಧ, ಮಲ್ಲಯುದ್ಧ. ಸರಿಯಾದ ಉತ್ತರ ಶಬ್ದವೇದಿ. ಮೂರನೇ ಪ್ರಶ್ನೆ, ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಡ್ಯಾಶ್ ಕರೆದೊಯ್ದನು. ಆಯ್ಕೆಗಳು: ಕಾಡಿಗೆ, ತೀರ್ಥಯಾತ್ರೆಗೆ, ಬೇಟೆಗೆ, ರಾಜನಲ್ಲಿಗೆ. ಸರಿಯಾದ ಉತ್ತರ ತೀರ್ಥಯಾತ್ರೆಗೆ. ನಾಲ್ಕನೇ ಪ್ರಶ್ನೆ, ಶ್ರವಣಕುಮಾರನು ತಂದೆ ತಾಯಿಗಳನ್ನು ಪುಣ್ಯಕ್ಷೇತ್ರಗಳಿಗೆ ಡ್ಯಾಶ್ ಕರೆದೊಯ್ದನು. ಆಯ್ಕೆಗಳು: ಹೆಗಲಲ್ಲಿ ಹೊತ್ತು, ನಡೆಸಿಕೊಂಡು, ರಥದಲ್ಲಿ, ದೋಣಿಯಲ್ಲಿ. ಸರಿಯಾದ ಉತ್ತರ ಹೆಗಲಲ್ಲಿ ಹೊತ್ತು. ಮುಂದಿನ ಭಾಗ, ಈ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಚಡಪಡಿಸು. ಜನರು ತಮ್ಮ ಅಮೂಲ್ಯ ವಸ್ತು ಕಳೆದುಕೊಂಡಾಗ ಚಡಪಡಿಸುತ್ತಾರೆ. ಅಭಿಮಾನ. ನಮಗೆ ನಮ್ಮ ದೇಶದ ಬಗ್ಗೆ ಅಭಿಮಾನವಿರಬೇಕು. ರೋಧಿಸು. ಹುಟ್ಟಿದ ಮಗು ಹೊಸ ಪರಿಸರವನ್ನು ಕಂಡು ರೋಧಿಸುತ್ತದೆ. ಭರವಸೆ. ಅಂಗವಿಕಲತೆ ಹೊಂದಿರುವ ಸ್ನೇಹಿತರಿಗೆ ನಾವು ಭರವಸೆ ಮೂಡಿಸಬೇಕು.
ಭಾವಿಸು. ಬೇರೆಯವರ ಒಳಿತಿನಲ್ಲಿ ನಮ್ಮ ಸಂತೋಷವಿದೆ ಎಂದು ಭಾವಿಸಬೇಕು. ಮುಂದಿನ ಭಾಗ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಮಾಧಾನ, ಅಸಮಾಧಾನ, ಆಸೆ, ನಿರಾಸೆ, ಉಪಾಯ, ಅಪಾಯ, ಅಭಿಮಾನ, ದುರಭಿಮಾನ, ತಪ್ಪು, ಸರಿ, ಅನರ್ಥ, ಅರ್ಥ, ಪುಣ್ಯ, ಪಾಪ, ಶಬ್ದ, ನಿಶಬ್ದ. ಮುಂದಿನ ಭಾಗ. ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಆಸೆಯನ್ನು, ಆಸೆ ಪ್ಲಸ್ ಅನ್ನು. ಆಯಾಸವರಿತು, ಆಯಾಸವ ಪ್ಲಸ್ ಅರಿತು. ಕರೆದೊಯ್ದನು, ಕರೆದು ಪ್ಲಸ್ ಒಯ್ದನು. ದಾಪುಗಾಲು, ದಾಪು ಪ್ಲಸ್ ಕಾಲು. ಮುಂದಿನ ಭಾಗ. ಈ ಕೆಳಗಿನ ಪದಗಳನ್ನು ಗಮನಿಸಿರಿ. ಬುಳುಬುಳು, ದಿಗ್ಗನೆ, ವಿಲವಿಲನೆ. ಈ ಪದಗಳಿಗೆ ಅರ್ಥವಿರುವುದಿಲ್ಲ. ಹೀಗೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ತಾನು ಕೇಳಿದಂತೆ ಪುನಃ ಅನುಕರಣ ಮಾಡಿ ಹೇಳುವ ಶಬ್ದಗಳನ್ನು ಅನುಕರಣೀಯ ಅವ್ಯಯಗಳು ಎಂದು ಕರೆಯುತ್ತಾರೆ. ಈ ರೀತಿ ಹಲವು ಪದಗಳನ್ನು ಪಟ್ಟಿ ಮಾಡಿರಿ. ಪದಗಳು: ಪಟಪಟ, ದಗದಗ, ಸರಸರ, ದಡದಡ, ಗುಡುಗುಡು, ಝುಳುಝುಳು, ಚಟಚಟ, ಚಿಟಪಟ, ಕರಕರ. ಧನ್ಯವಾದಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.